ನಮಸ್ತೆ ನನ್ನ ಸಮಸ್ತ ನಾಡಿನ ರೈತ ಬಾಂಧವರಿಗೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳು ತಮಗೆಲ್ಲ. ಸ್ನೇಹಿತರೆ, ಈರುಳ್ಳಿ ಬೆಲೆ ಮಾರುಕಟ್ಟೆಯಲ್ಲಿ ಯಾವ ರೀತಿ ನಡೀತಾ ಇದೆ, ದಸರಾ ಆದ ನಂತರ ಮಾರುಕಟ್ಟೆ ಏರಿಕೆ ಕಾಣುತ್ತಾ, ನಾವು ಯಾವ ರೀತಿ ಗೆಡ್ಡೆಯನ್ನು ಶೇಖರಣೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ನಮಗೆ ಉತ್ತಮವಾದ ಬೆಲೆ ಸಿಗೋದು ಎಲ್ಲ ಸಾಧ್ಯತೆಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈರುಳ್ಳಿ ಬೆಳೆ ಅಂತಕ್ಕಂಥದ್ದು 3 ತಿಂಗಳ ಬೆಳೆ ಆಗಿದೆ. ನಾವು ಎಷ್ಟು ಜವಾಬ್ದಾರಿಯಿಂದ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಇಳುವರಿ ಬರುತ್ತೆ ಸ್ನೇಹಿತರೆ. ಒಂದು ಎಕರೆಗೆ ಏನಿಲ್ಲ ಅಂದರೆ 80ರಿಂದ 1 ಲಕ್ಷ ಖರ್ಚು ಬರುತ್ತೆ. ಸರಿಯಾದ ರೀತಿಯ ಬಿತ್ತನೆಯಿಂದ ಹಿಡಿದ್ಬಿಟ್ಟು ಗೊಬ್ಬರದ ವಿತರಣೆ ಆಗಿರ್ಬೋದು, ಕಳೆಯ ವಿತರಣೆ ಆಗಿರ್ಬೋದು, ಔಷಧಿಯ ವಿತರಣೆ ಆಗಿರ್ಬೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ನೀರಿನ ವಿತರಣೆಯನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದಾಗ ಒಂದು 3 ತಿಂಗಳಿಗೆ ಈ ಪೈರು ಬರುತ್ತೆ ಸ್ನೇಹಿತರೆ. ಇದನ್ನು ಕಿತ್ತುಬಿಟ್ಟು ನಾವು ಏನು ಮಾಡ್ತೀವಿ, ಒಂದು ವಾರ ಹೊಲದಲ್ಲೇ ಡ್ರೈ ಮಾಡಿ ಆಮೇಲೆ ಏರ್ಕೊಂಡು ಕಟಾಪ್ ಮಾಡಿ ಅದನ್ನು ಚೀಲಕ್ಕೆ ತುಂಬ್ತೀವಿ ಸ್ನೇಹಿತರೆ. ಚೀಲಕ್ಕೆ ತುಂಬಿದಾದ ಒಂದು ವಾರದ ಮೇಲೆ ಗೆಡ್ಡೆ ಡ್ರೈ ಆಗಿದೆಯಾ, ಡ್ಯಾಮೇಜ್ ಏನಾದರೂ ಬಂದಿದೆಯಾ ಅಂತ ಚೆಕ್ ಮಾಡಿಬಿಟ್ಟು ಮಾರುಕಟ್ಟೆಗೆ ತಗೊಂಡೋಗುವಂಥ ಸಿದ್ಧತೆಯನ್ನು ನಾವು ಮಾಡ್ಕೋಬೋದಾಗಿರುತ್ತೆ. ಇವತ್ತು ಬೆಲೆ ಏನಾಗಿದೆ ಅಂದರೆ ರೈತರಿಗೆ ಖರ್ಚು ತುಂಬ ಬರುತ್ತೆ ಈರುಳ್ಳಿ ಬೆಳೆಯೋದಕ್ಕೆ ಒಂದು ಎಕರೆಗೆ. ಇವತ್ತಿರ್ತಕ್ಕಂಥ ಬೆಲೆ ನಷ್ಟದ ಹಾದಿಯನ್ನು ತೋರಿಸ್ತಾ ಇದೆ. ದಸರಾ ಆದ ಮೇಲೆ ರೇಟ್ ಆಗ್ಬೋದಾ ಅನ್ನೋ ನಿರೀಕ್ಷೆಯಲ್ಲಿ ರೈತರು ಇದ್ದಾರೆ. ಖಂಡಿತವಾಗಿಯೂ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಕಾರಣ ಇಷ್ಟೇ ನೋಡಿ, 10 ದಿನದಿಂದ ಇದ್ದ ಮಾರ್ಕೆಟ್ಗೂ ಇವತ್ತಿರೋ ಮಾರ್ಕೆಟ್ಗೂ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ನೀವೇ ಗಮನಿಸ್ತಾ ಇದ್ದೀರಾ, ಪಾಕೆಟು 925 ರೂಪಾಯಿ ಪಟ್ಟಿ ನಿಮಗೆ ಹಾಕಿದ್ದೆ ಆಗಿದೆ. ಉತ್ತಮವಾದ ಗೆಡ್ಡೆ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಏರಿಕೆ ಕಾಣುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾದ ಕರಪಡಿಯ ಬಗ್ಗೆ ಗಮನವನ್ನು ವಹಿಸಬೇಕಾಗುತ್ತೆ. ನೀವು ಡ್ಯಾಮೇಜ್ ಗಡ್ಡೆಯನ್ನು ಮಾರ್ಕೆಟ್ಗೆ ತಗೊಂಡೋಗಿ ನನಗೆ ಒಳ್ಳೆಯ ಬೆಲೆ ಬೇಕು ಅಂದರೆ ಖಂಡಿತವಾಗಿ ಸಿಗೋದಿಲ್ಲ. ಉತ್ತಮವಾದ ಡ್ರೈ ಮಾಲ್ ಆಗಿರಬೇಕು, ಯಾವುದೇ ರೀತಿಯ ಡ್ಯಾಮೇಜ್ ಇರಬಾರ್ದು, ಸ್ಕಿನ್ ಔಟ್ ಆಗಿರಬಾರ್ದು. ನಿಮ್ಮ ಮಾಲು ಎಷ್ಟು ಕ್ವಾಲಿಟಿ ಕ್ವಾಂಟಿಟಿಯಿಂದ ಕೂಡಿರುತ್ತೋ ಅಷ್ಟು ನಿಮಗೆ ಲಾಭ ಮಾಡೋದಕ್ಕೆ ಅವಕಾಶ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ದಸರಾದಿಂದ ಜಂಪ್ ಆಗ್ತಾ ಹೋಗ್ತಕ್ಕಂಥದ್ದು ದೀಪಾವಳಿ ಆದಮೇಲೆ 1,500 ಒಂದು ಪಾಕೆಟ್ ಆಗೋ ಎಲ್ಲ ಲಕ್ಷಣಗಳು ಇದೆ. ಯಾಕೆ ಅಂದರೆ ಬೆಲೆ ಏರಿಕೆ ಆಗೋದೇ ದಸರಾ ಆದಮೇಲೆ. ಇಲ್ಲಿ ಸ್ವಲ್ಪ ಏರಿಕೆ ಕಾಣುತ್ತೆ, ಇಲ್ಲಿದ್ದ ಇತ್ತಲಾಗ ಏರಿಕೆ ಕಾಣ್ತಾ ಹೋಗುತ್ತೆ ಸ್ನೇಹಿತರೆ. 1000 1200 ರೂಪಾಯಿ ಪಾಕೆಟ್ ಬಿದ್ದೇ ಬೀಳುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ತಾವುಗಳು ಅಚ್ಚುಕಟ್ಟಾದ ಕರಪಡಿಯನ್ನು ಮಾಡಬೇಕು. ಗೆಡ್ಡೆಯನ್ನು ಕಿತ್ತಾದ ಮೇಲೆ ಒಂದು ವಾರ ಬಿಸಿಲಿಗೆ ಚೆನ್ನಾಗಿ ಡ್ರೈ ಮಾಡಬೇಕು ಗೆಡ್ಡೆಯನ್ನು. ಅದಾದ ನಂತರ ಶೆಡ್ಡಿಗೆ ತೊಗೊಂಬಂದು ನೀಟಾಗಿ ಕಟಾಪನ್ನು ಮಾಡಿಸಿ, ಕಾವಿಗೆ ಬೀಳ್ದಲೆ ಗೆಡ್ಡೆ ಡ್ಯಾಮೇಜ್ ಬರೋ ರೀತಿ ಕಾವಿಗೆ ಬೀಳಬಾರ್ದು, ಮತ್ತೊಂದು ಏನೂ ಆಗದೆ ರೀತಿ ನಾವು ಕಟಾಪನ್ನು ಮಾಡಿಸಿ ಚೀಲಕ್ಕೆ ನೀಟಾಗಿ ಗಾಳಿ ಆಡೋ ಥರ ನೀಟಾಗಿ ಸಾಲಿಂದ ಸಾಲಿಗೆ ಸ್ವಲ್ಪ ಒಂದು ಕಾಲು ಕಾಲಡಿ ಗ್ಯಾಪ್ ಬಿಟ್ಟು ನೀಟಾಗಿ ಒಟ್ಟಿದ್ವಿ ಅಂದರೆ ಅದೇ ರೀತಿ ಮಳೆ ಬಂದಾಗ ಮತ್ತೊಂದು ಏನೇ ಆದಾಗ ಗೆಡ್ಡೆ ನೆನೆಕೋಬಾರ್ದು. ಒಂದು ವಾರ ಚೆನ್ನಾಗೆ ನಾವು ಡ್ರೈ ಮಾಡಿದ್ದೀವಿ ಅಂದರೆ ಮಳೆ ಬರದಿದ್ದ ಸಮಯದಲ್ಲಿ ನಾವು ತಾಡ್ಪಲ್ ತೆಗಿಬೇಕು. ಮಳೆ ಬಂದಾಗ ಮಾತ್ರ ತಾಡ್ಪಲನ್ನು ನಾವು ಮುಚ್ಚಬೇಕಾಗಿರುತ್ತೆ. ಇದೆಲ್ಲ ಆದ ನಂತರ ಒಂದು ವಾರ ಆದಮೇಲೆ ನಾವು ಏನು ಮಾಡಬೇಕಂದ್ರೆ, ಗೆಡ್ಡೆ ಡ್ರೈ ಆಗಿದೆಯೋ ಇಲ್ವೋ, ಡ್ಯಾಮೇಜ್ ಬಂದಿದೆಯೋ ಇಲ್ಲೋ, ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆಯಾ, ಇವತ್ತು ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ಯೋಗ್ಯವಾಗಿದೆಯಾ ಅನ್ನೋದೆಲ್ಲ ಗಮನಿಸಿದಾದಮೇಲೆ ಡ್ಯಾಮೇಜ್ ಇದ್ದರೆ ಮಾಲನ್ನ ಇಟ್ಕೊಳೋದಕ್ಕೆ ಬರೋದಿಲ್ಲ. ಡ್ಯಾಮೇಜ್ ಇಲ್ಲ ಅಂದಾಗ ನಾವು ಮಾಲನ್ನ ಇಟ್ಕೊಬೋದು. ಡ್ಯಾಮೇಜ್ ಇಲ್ಲ ಅಂದರೆ 4 ದಿನ ವೆಯ್ಟ್ ಮಾಡಿ. ಡ್ಯಾಮೇಜ್ ಇದೆ ಅಂದರೆ ಖಂಡಿತವಾಗಿಯೂ ಮಾರ್ಕೆಟಿಗೆ ತಗೊಂಡು ಹೋಗಲೇಬೇಕಾಗುತ್ತೆ. ಅನಿವಾರ್ಯವಾಗಿ ಖರ್ಚುಗಳನ್ನು ಕಮ್ಮಿ ಮಾಡಿಕೊಂಡು ಸಾಧ್ಯವಾದಷ್ಟು ನೀವು ಹಾಕಿರ್ತಕ್ಕಂಥ ಆದಾಯವನ್ನು ರಿಟರ್ನ್ಸ್ ತಗೊಳೋದ್ರ ಬಗ್ಗೆ ಯೋಚನೆ ಮಾಡಿ ಸ್ನೇಹಿತರೆ. ಲಾಭ ನಿರೀಕ್ಷೆ ಅದು ನೀವು ಮಾರ್ಕೆಟ್ಗೆ ಹೋಗಿ ಮಾರ್ಕೊ ಬಂದಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಲ್ಲಿವರೆಗೂ ಏನು ಹೇಳೋದಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ 1000 ರೂಪಾಯಿ ಪಾಕೆಟ್ ಮೇಲೆ ಹೋದೇ ಹೋಗುತ್ತೆ. 1100, 1200, 1300 ರೂಪಾಯಿ ಪಾಕೆಟ್ ಆದೇ ಆಗುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಕರಪಡಿಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ನೀವೆಷ್ಟು ನೀಟಾಗಿ ಕೆಲಸವನ್ನು ಮಾಡಿರ್ತೀರೋ ಅಷ್ಟು ನೀಟಾಗಿ ನಿಮಗೆ ಬೆಲೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೇ ಕೃಷಿಯನ್ನು ಮಾಡಬೇಕಾದ್ರೆ ನಾವು ವೈಯಕ್ತಿಕವಾಗಿ ನಮ್ಮ ಖರ್ಚುಗಳ ಬಗ್ಗೆ ಯೋಚನೆ ಮಾಡಬೇಕು, ಹಾಕಿರ್ತಕ್ಕಂಥ ಬಂಡವಾಳದ ಬಗ್ಗೆ ಯೋಚನೆ ಮಾಡಬೇಕು, ಮಾರ್ಕೆಟಿಂಗ್ ಬಗ್ಗೆ ಯೋಚನೆ ಮಾಡಿ ಎಲ್ಲ ವಿಚಾರಗಳನ್ನು ತುಲನೆಯನ್ನು ಮಾಡಿ ನಾವು ಶಿಕ್ಷಿತರಾಗಿ ನಾವು ನೀಟಾಗಿ ಪ್ರಿಪೇರಾಗಿ ನಾವು ಮಾರ್ಕೆಟಿಂಗ್ ಮಾಡಿದರೆ ಖಂಡಿತವಾಗಿ ಲಾಭ ಮಾಡೋದ್ರಲ್ಲಿ ಎರಡು ಅನುಮಾನನೇ ಇಲ್ಲ. ಲಾಭದ ಪ್ರಮಾಣ ಕಡಿಮೆ ಇರ್ಬೋದು, ಬಟ್ ಲಾಭ ಅಂತೂ ಮಾಡ್ತೀವಿ. ಇಷ್ಟೆಲ್ಲ ಮಾಹಿತಿಯನ್ನು ತಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ, ಖಂಡಿತವಾಗಿಯೂ ಇನ್ನೂ ಹೆಚ್ಚು ಮಾಹಿತಿಗಳು ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಹತ್ತು ಹಲವು ರೈತರಿಗೆ ಉಪಯುಕ್ತವಾದ ಮಾಹಿತಿಗಳನ್ನು ತಪ್ಪದೇ ಕೊಡ್ತಾ ಇರ್ತೇನೆ. ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಹರೇ ಕೃಷ್ಣ. ಧನ್ಯವಾದಗಳು ರೈತ ಬಾಂಧವರೇ.